ಕುಮಟಾ ತಾಲೂಕಿನಲ್ಲಿ ಆಗಾಗ ಗಾಳಿ ಮಳೆ ಅಬ್ಬರಿಸುತ್ತಿರುವುದರಿಂದ ಕೆಲವೆಡೆ ಮರಗಳು ಉರುಳಿ ಮನೆ ಸೇರಿದಂತೆ ವಿದ್ಯುತ್ ಕಂಬಗಳ ಮೇಲೆ ಬಿದ್ದು ಹಾನಿಯಾಗಿದ್ದು, ಕಳೆದೆರಡು ದಿನಗಳಿಂದ ವಿದ್ಯುತ್ ಕಣ್ಣ ಮುಚ್ಚಾಲೆ ಆಡುತ್ತಿರುವುದರಿಂದ ಜನಜೀವನಕ್ಕೆ ತೊಂದರೆಯಾಗಿದೆ.
ಕಳೆದ 3-4 ದಿನಗಳಿಂದ ಮಳೆಯ ಅಬ್ಬರ ಕಡಿಮೆಯಾಗಿದ್ದರೂ ವಿಪರೀತ ಗಾಳಿ ಬೀಸುತ್ತಿದೆ. ಗಾಳಿಯ ರಭಸಕ್ಕೆ ಬೃಹತ್ ಮರಗಳು ಧರೆಗುರುಳಿ ಸಂಚಾರಕ್ಕೆ ತೊಂದರೆಯಾಗುವ ಜೊತೆಗೆ ವಿದ್ಯುತ್ ಕಂಬಗಳಿಗೆ ಹಾನಿಯಾಗಿದೆ. ಇದರಿಂದ ದಿನದಲ್ಲಿ ಪದೇ ಪದೇ ವಿದ್ಯುತ್ ಕಡಿತಗೊಳ್ಳುತ್ತಲೇ ಇರುತ್ತದೆ. ಅದರಲ್ಲೂ ಗ್ರಾಮೀಣ ಭಾಗದ ಜನರಿಗೆ ಬೆಳಿಗ್ಗೆ ಕರೆಂಟ್ ಹೋದರೆ ಸಂಜೆನೇ ಕರೆಂಟ್ ಬರಲಿದೆ. ನಗರ ಪ್ರದೇಶದಲ್ಲಂತೂ ವಿದ್ಯುತ್ ಕಣ್ಣಮುಚ್ಚಾಲೆ ಆಡುತ್ತಲೇ ಇರುತ್ತದೆ. ಸ್ವಲ್ಪ ಗಾಳಿ ಬೀಸಿದರೂ ವಿದ್ಯುತ್ ಸ್ಥಗಿತಗೊಳಿಸಲಾಗುತ್ತದೆ. ಗುರುವಾರ ಹೆಗಡೆ ಬಳಿಯ ಹೆಸ್ಕಾಂ ಗ್ರಿಡ್ನ ಸರ್ವಿಸ್ ಲೈನ್ ಬಳಿಯೇ ಬೃಹತ್ ಮರವೊಂದು ಬಿದ್ದ ಪರಿಣಾಮ ಬೆಳಿಗ್ಗೆ ಹೋದ ಕರೆಂಟ್ ಸಂಜೆ ಬಂದಿದೆ. ಇನ್ನು ಶುಕ್ರವಾರ ಸುರಿದ ಗಾಳಿ ಮಳೆಗೆ ಕೂಜಳ್ಳಿಯ ಪಿಡಬ್ಲ್ಯೂಡಿ ರಸ್ತೆಯಲ್ಲಿದ್ದ ಬೃಹತ್ ಮರವೊಂದು ಅಲ್ಲಿನ ಚಂದ್ರು ಮನೆಯ ಮೇಲೆ ಬಿದ್ದು ಹಾನಿಯಾಗಿದೆ. ಆರ್ಸಿಸಿ ಮನೆಯ ಒಂದು ಬದಿಗೆ ಹಾನಿಯಾಗುವ ಜೊತೆಗೆ ತುಳಸಿಕಟ್ಟೆ ಕಾಂಪೌಂಡ್ ಗೇಟ್ಗೂ ಸಂಪೂರ್ಣ ಹಾನಿಯಾಗಿದೆ. Canara Plus News, Kumta.